Welcome to the another video. ನಾವು ಈಗ ಉತ್ತರಾಖಂಡ್ನಲ್ಲಿದ್ದೀವಿ. ಇವಾಗ ನಿಮ್ಮ ಫೋ ಫೋಟೋದಲ್ಲಿ ನೋಡ್ತಿರುವ ಬಾಬಾ ಹೆಸರು ಗೊತ್ತಿದ್ರೆ ನಿಮಗೆ ಕಮೆಂಟ್ ಮಾಡಿ. ಇಲ್ಲಿಂದ ಮತ್ತೆ ನಮ್ಮ ಹೊಸ ಪ್ರಯಾಣ ಶುರುವಾಗ್ತಿದೆ. ಮುಂದೆ ನೋಡೋಣ, let's see.
ಇದರಲ್ಲಿರುವ ಸ್ವರ್ಗನ ನೋಡೋಣ ಇವಾಗ. ನೋಡ್ತಾ ಇರ್ಬೋದು ಎಷ್ಟು ಚೆಂದಾಗಿರೋ ಮರಗಳೆಲ್ಲ ಇದಾವೆ ಇಲ್ಲಿ. Wow wow, just looking like a wow. ಪಾ ಎಂಥ ಫಾರೆಸ್ಟ್ ಒಳಗಡೆ ಈ ಎಂಟ್ರಿ ಮಾತ್ರ ಸಖತ್ತಾಗಿದೆ. ಇಲ್ಲಿ ಎಷ್ಟು ಆಳ ಇದೆ ಅಂತ ತೋರಿಸ್ತೀನಿ ಇವಾಗ.
ಇಲ್ಲಿಂದ ಏನನ್ನ ನಾವು ಮಿಸ್ ಆಗಿ ಬಿದ್ದರೆ ನಾನು ಅನ್ಕೊತಾ ಇದ್ದೀನಿ ಈ ಪ್ಲೇಸ್ನ ನೋಡಿ ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ, ಯಾಕಂದರೆ ಅಷ್ಟು ಸುಂದರವಾಗಿದೆ.
ಫ್ರೆಂಡ್ಸ್, ನಿಜವಾಗ್ಲೂ ಲೈಫಲ್ಲಿ ಒಂದು ಸತಿ ಅಂದ್ರು ಕಾಶ್ಮೀರು ಇಲ್ಲಿ ನಾರ್ತ್ ಇಂಡಿಯಾ ಕಡೆ ಬರ್ರಿ. ಎಂಥ ವ್ಯೂ ಇದೆ ಅಂದರೆ ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ನೀವು ಲೈಫ್ನಲ್ಲಿ. ನೋಡ್ಸಿನೆಲ್ಲ ಇವಾಗ ನೋಡ್ಬೋದು. ಅಲ್ಲೆಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ವಾವ್ ವಾವ್, ನಮ್ಮ ಕುದುರೆ ಆದ್ರೆ ಇಲ್ಲಿದೆ. ಹಾ, ನಾವಿಲ್ಲಿದ್ದೀವಿ. ಹಾ, ಮೈ my life ತುಂಬ ತುಂಬ ಖುಷಿ ಆಗ್ತಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಲೊಕೇಶನ್ ಇದು ನೋಡ್ಬೋದು. ನಾನು ನಿನ್ನೆ ಇವತ್ತು ಬೆಳಿಗ್ಗೆವರೆಗೂ ಎಲ್ಲ ಹತ್ಕೊ ಬಂದಿದ್ದೆ ಆಯ್ತು, ಇವಾಗ ಮಾತ್ರ ಡೌನ್ ಸಿಕ್ಕಿದೆ, ತುಂಬಾ ಖುಷಿ ಆಗ್ತಿದೆ. ಏನಿದೆ ಗುರು ರೂಟ್ ಎಲ್ಲ, ಅಬ್ಬಬ್ಬ. ನಾನು ಒಂದು ಮನೆ ಕೊಟ್ಬಿಟ್ರೆ ನಾನು ಇಲ್ಲೇ ಇದ್ಬಿಡ್ತೀನಿ ಲೈಫ್ ಲಾಂಗ್.
ಇಲ್ಲಿ.
ಅಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ವ್ಯೂ ಮಾತ್ರ ಸಖತ್ತಾಗಿದೆ, ಇಲ್ಲೇ ಇದ್ಬಿಡ್ಬೇಕು ಅನ್ಸುತ್ತೆ. ಲೊಕೇಶನ್ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ತಣ್ಣಗಿರೋ ನೀರು ಬರ್ತೈತಂತೆ. ನನಗೆ ಈ ಹುಡುಗ ಕರ್ಕೊಂಡು ಹೋಗ್ತಾ ಇದ್ದಾನೆ, ಹಿಡ್ಕೊಳೋಣ ಇದ್ರೆ. ಹೂನ್ ಗುರು ಕಾಣಿಸ್ತು. ಹಾ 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 ನಾಯಿ ಹೋಗ್ಯ ಮೇ ಶುಭೆ. ಹಾ ಹಾ, ಒಬ್ಬೊಬ್ಬ ಎಷ್ಟು ಚೆನ್ನಾಗಿದೆ ಲೊಕೇಶನ್ ಇಲ್ಲೆಲ್ಲ. ತುಂಬಾ ಕೋಲ್ಡ್, ಫ್ರಿಜ್ಜಲ್ಲಿ ಇರ್ತಾವಲ್ಲ ನಮ್ಮ ಕಡೆ ಅಷ್ಟು ಕೋಲ್ಡ್ ಬರ್ತಾ ಇದೆ ಇಲ್ಲೆಲ್ಲ ನೀರು. ಬಹುತ್ ತಂದೆ.
ಸೈಕಲ್ಲು ಹೋಗೋಕ್ಕೆ ತುಂಬ ಕಷ್ಟ ಆಗ್ಬಿಟ್ಟಿದೆ ನೋಡಿ. ಟ್ರಾಫಿಕ್ ನಮ್ಮ ಬೆಂಗಳೂರು ಥರ ಆಗಿದೆ. ಸೈಕಲಲ್ಲಿ ಹೋಗೋಕ್ಕೆ ಜಾಗನೇ ಇಲ್ಲ ಇಲ್ಲಿ. ಸೈಡಲ್ಲಿ ನಿಧಾನಾಗಿ ಹೋಗ್ಬೇಕು. ಇಲ್ಲಿರೋರೆಲ್ಲ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ಬೇಲ್ಪುರಿ ತಿಂದರೆ ಕಾಸು ತಗೊಂಡಿಲ್ಲ ಈ ಅಣ್ಣ ಅವರು, ಈ ಅಣ್ಣ ಅವರು. ಮತ್ತೆ ಅವರು ನೋಡಿದ್ರೆ ಜ್ಯೂಸ್ ಕೊಟ್ಟವ್ರೆ, ಅವರು ತಗೊಂಡಿಲ್ಲ. ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಬಾಯ್ ಇದಾರ್ ಇದಾರ್ ಹಾಯ್. ಹಾಂ,
नींबू पानी।
ಹಾಂ, ನಿಂಬು ಪಾನಿ, ನಿಂಬು ಪಾನಿ ಕೊಟ್ಟರು ಅವರು. ಬೇಲ್ಪುರಿ, ಬೇಲ್ಪುರಿ. ಹಾ, ನೀವು ನೋಡ್ತಾ ಇರೋದೆಲ್ಲ ಬಾಬಾ ಮಂದಿರು. ಈ ಲೊಕೇಶನ್ ಮಧ್ಯೆ ನೋಡಿ, ಎಷ್ಟು ಲೊಕೇಶನ್ ಮಧ್ಯೆ ಈ ಟೆಂಪಲ್ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿದೆ.
ಇವಾಗ ನೀವು ಫೋಟೋದಲ್ಲಿ ಏನು ನೋಡ್ತೀರೋ ನೀಮ್ ಕರೋಲಿ ಬಾಬಾ ಅವ್ರದ್ದೇ ಆ ಮಂದಿರು. ಆ ಮಂದಿರು ತುಂಬ ಜನ ವಿಸಿಟ್ ಮಾಡ್ತಾರೆ, ತುಂಬ ಪೂಜೆಗಳು ಮಾಡ್ತಾರೆ. ಫುಲ್ ಟ್ರಾಫಿಕ್ ಜಾಮ್ ಕೂಡ ಆಗೋಗಿದೆ ಆ ದೇವಸ್ಥಾನ ಹತ್ರ ಇವಾಗ.
ಕೈಂಚಿ ಅನ್ನೋ ಊರ್ನಾಗಿದ್ದೀವಿ. ಅಲ್ಲಿ ಬಾಬಾ ಮಂದಿರ ಇದೆ. ಇಲ್ಲಿ road full traffic jam. Cycle ನೋಡಿ ಹೋಗಕ್ ಜಾಗ ಇಲ್ಲ. ಇದು ರೋಡ್ ಬಾಬಾ ಮಂದಿರ್ಗೆ. ನಾವಾದ್ರೆ ಬಾಬಾ ಮಂದಿರ ಹತ್ರ ಬಂದಿದ್ದೀವಿ. ನೀವೇ ನಿಮ್ಗೆಲ್ಲ ನೋಡ್ಸಿ ನೋಡಿ ಯಾವ ಥರ ಇದೆ ಅಂತ. ಇಲ್ಲಿ ಯಾರು ನಾವು ಸ್ವರ್ಗಕ್ಕೆ ಬಂದ್ಬಿಟ್ಟಿದೀವಿ. ಇಲ್ಲೊಂದು ನದಿ ಹರಿತಾ ಇದೆ ಚಿಕ್ಕದು, ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡೋಣ ಇವಾಗ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ ಕೆರೆ, ಚಿಕ್ಕ ನದಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ. ಬಂಡೆ ಅಂತೂ ತುಂಬಾ ವೈಟ್ ವೈಟ್ ಕಲರು, ತುಂಬಾ ಸಖತ್ತಾಗಿದೆ ನೋಡಕ್ಕೆ. ಬೆಟ್ಟ ನೋಡ್ಬೋದು, ಒಂದೇ ಸಮನಾಗ ಹೈಟ್ ಆಗಿದೆ, ಎಷ್ಟು ಹೈಟ್ನಾಗಿದೆ ಅಂತ. ಇಲ್ಲಿ ನೋಡ್ಬೋದು ಎಷ್ಟು ಹೈಟು. ಒಂದ್ ಕಲ್ಲು ಬಿದ್ರು ಕೂಡ ಡೈರೆಕ್ಟ್ ರೋಡ್ ಒಳಗಡೆ ಬರುತ್ತೆ. ಆದ್ರೆ ಇವ್ರೇನೋ ಅಡ್ಡ ಕಟ್ಟಿದ್ದಾರೆ, ಹುಷ್ ಪರವಾಗಿಲ್ಲ. ಹತ್ ಕಡೆ ನೋಡಿ ಡೇಂಜರ್, ರೋಡೆಲ್ಲ ಎಷ್ಟು ಡೇಂಜರ್ ಇದೆ ಇಲ್ಲ. ಇಲ್ಲೆಲ್ಲ ನೋಡ್ಬೋದು, ಒಂದು ಕಲ್ಲು ಬಿದ್ರು ಕೂಡ ಅಷ್ಟೇ ಕತೆ ಮುಗೀತು. ಡೈರೆಕ್ಟ್ ರೋಡ್ ಒಳಗಡೆನೆ ಬರುತ್ತೆ ಕಲ್ಲು ಬಿದ್ರೆ ಇಲ್ಲೇನ.
ಒಂದು ಬ್ರಿಡ್ಜ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ. ನಾವಿನ್ನ ಎನ್ ಎಷ್ಟು ಹೋಗ್ಬೇಕು ಇನ್ನ. ಅಲ್ಲೆಲ್ಲ ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ನಾವು ಬಂದಿದ್ದು. ಇಲ್ಲಿ ಮನೆಗಳು ನೋಡ್ತಾ ಇದ್ರೆ ಒಂದೊಂದು ಮನೆ ಅವ್ರು ಹೆಂಗ್ ಎತ್ ಡೈಲಿ ಹತ್ಬಿಟ್ಟು ಇಳಿಬೇಕು ಅವರು, ತುಂಬಾ ಕಷ್ಟ. ಬೈಕ್ ಕೂಡ ಯೂಸ್ ಮಾಡ್ತಾರೆ ಇದೇ ರೋಡಲ್ಲಿ, ಇದೇ ಬೆಟ್ಟಗಳನ್ನ ಹತ್ತೋಕೆ ಡೈಲಿ ಅವರು. ಸಖತ್ತಾಗಿದೆ. ಆದ್ರೆ ಸದ್ಯಕ್ಕೆ ಇವಾಗ ಇಲ್ಲಿದ್ದೀವಿ ಒಂದು ಬ್ಯೂಟಿಫುಲ್ ಪ್ಲೇಸ್ ಹತ್ರ. ಅಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ನದಿ, ನೀರೇನು ಬರ್ತಾ ಇಲ್ಲ. ಮೋಸ್ಟ್ಲಿ ನಾವು ಆ ರೋಡ್ಗಳನ್ನೆಲ್ಲ ಹತ್ಕೊಂಡು ಇವಾಗ ಹೋಗ್ಬೇಕೇನೋ ಅನಿಸ್ತಿದೆ. ತುಂಬ ಭಯ ಆಗ್ತಿದೆ, ಮತ್ತೆ ನಿನ್ನೆ ಥರ ಆಗುತ್ತೇನೋ ಅಂತ. ಅದೆಲ್ಲ ರೋಡ್ ಇವಾಗ ಆ ರೋಡಲ್ಲಿ ಮತ್ತೆ ಹತ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಹಿಂದೆ ನೋಡ್ತಾ ಇರ್ಬೋದು, ಅಲ್ಲಿದೆ ರೋಡ್ಗಳು, ಅಲ್ಲಿ ಅಷ್ಟು ಹೈಟ್ನಾಗ ಇವಾಗ ಹೋಗುತ್ತೋ ತುಂಬ ಕಷ್ಟ. ನೋಡೋಣ, ಇಲ್ಲಂತೂ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಇವಾಗ ರೋಡ್ಗಳು ನೋಡಿ ಎಷ್ಟು ಡೇಂಜರಸ್ ಆಗಿದಾವೆ ಅಲ್ಲಿ ಮೇಲೆ ಎಲ್ಲ, ಅಲ್ಲೆಲ್ಲ ಅವೆಲ್ಲ ರೋಡ್ಗಳೇ. ಇವಾಗ ನೋಡಿ ಮತ್ತೆ ವ್ಯೂ ಅಂದ್ರೆ ಇದು ಫುಲ್ ಎಂಜಾಯ್ಮೆಂಟ್. ಯಾವಾಗ ಬರ್ತೀನೋ ಮತ್ತೆ ಈ ಲೈಫ್ನಲ್ಲಿ, ಇಲ್ಲಿ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಎಂಜಾಯ್ಮೆಂಟ್. ಒಬ್ಬೊಬ್ಬ ನಾ ಇವಾಗ ಒಂದು ಬ್ಯೂಟಿಫುಲ್ ಆದಂಥ ಫಾಲ್ಸ್ನ ನೋಡಕ್ ಹೋಗ್ತಾ ಇದೀನಿ. ಫಾಲ್ಸ್ ನೋಡ್ತಾ ಇರೋದಂದ್ರೆ ನನ್ನ ಲೈಫ್ನಾಗೆ ಫಸ್ಟ್ ಟೈಮ್. ನೋಡೋಣ ಮುಂದೆ. ಇವಾಗ ಕೂಡ ನೀರು ಬರ್ತಾ ಇದೆ, ಯಾವುದು ಅಲ್ಲೇ ಫಾಲ್ಸು ಇನ್ನು ಸ್ವಲ್ಪ ಮುಂದೆ ಬೀಳ್ತಾ ಇದೆ. ನನ್ನ ಲೈಫ್ನಾಗೆ ಎಕ್ಸೈಟ್ಮೆಂಟ್, ಹೂ ಎಂಜಾಯಿಂಗ್. ಓ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಗುರು. ಅಬ್ಬಬ್ಬ, ಇಲ್ಲಿರೋರಂತೂ ಸ್ನಾನ ಮಾಡ್ತಿದ್ದಾರೆ ಫಾಲ್ಸ್ ಪಕ್ಕದಲ್ಲಿ. ಒಂದ್ ಸ್ವಿಮ್ಮಿಂಗ್ ಪೂಲ್ ತರ ಕಟ್ಸಿದ್ದಾರೆ. ಸಂಜೆ ಆಗಿದೆ, ಇಲ್ಲಾಂದ್ರೆ ನಾನು ಮಾಡ್ತಿದ್ದೆ ಸ್ನಾನ, ಸ್ವಿಮ್ಮಿಂಗ್ ಕೂಡ ಮಾಡ್ತಿದ್ದೆ. ಇವಾಗ ಫಾಲ್ಸ್ ನೋಡ್ಕೊಂಡು ಮುಂದೆ ಹೋಗೋಣ ಸಾಕು. ನೋಡಿ ಇದೇ ಅದು ಸ್ವಿಮ್ಮಿಂಗ್ ಪೂಲ್. ಅಬ್ಬಬ್ಬಾ, ಫೈನಲಿ ಫಾಲ್ಸ್ ಹತ್ರ ಬಂದಿದ್ದೀವಿ. ನನ್ನ ಲೈಫ್ನಲ್ಲಿ ಇದು ಸೆಕೆಂಡ್ ಫಾಲ್ಸು. ಫಸ್ಟ್ನೇದು ದೂದ್ ಸಾಗರ್ ಫಾಲ್ಸ್ ನೋಡಿದ್ದೀನಿ ಒಂದು ಐದು ಕಿಲೋಮೀಟರ್ ದೂರದಿಂದ. ಇವಾಗ ಸೆಕೆಂಡ್ನೇದು ಇದು. Full enjoying life. ಇವೆಲ್ಲ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ಆದರೆ ನಾನು ಅದ್ಭುತವಾದ ಪ್ಲೇಸ್ಗಳನ್ನೆಲ್ಲ ನೋಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ ನನಗೆ ಇವಾಗ. ಸೊ ಇವಾಗ ಹೋಗ್ಬೇಕು, ಮತ್ತೆ ಹೋಗೋಣ. ಈ ಬ್ರಿಡ್ಜ್ ಅಂತೂ ತುಂಬ ಚಿಕ್ಕದು, ಒನ್ ವೇ ಅಷ್ಟೇ ಅದು, ಟೂ ವೇಗಲ್ಲ. ಆದರೆ ಎರಡು ಎರಡು ಅದರಲ್ಲೇ ಬರ್ತಾ ಇರೋದು. ಇವಾಗ ಫಾಲ್ಸ್ ಹತ್ರ ನೋಡಿದ್ದಾಯ್ತು, ಈಗ ಇಲ್ಲಿಂದ ಮತ್ತೆ ಜರ್ನಿ ಶುರು. ನನ್ನ ಕುದುರೆ ನನಗೋಸ್ಕರ ಕಾಯ್ತಿದೆ. Ready, we are ready, let's go. Slide ಆಡಿ ಎಲ್ಲ ರೋಡ ಎಲ್ಲ ಬಿದ್ದೋಗಿದೆ. ಹೋ, ತುಂಬ ಹುಷಾರಾಗಿ ಹೋಗ್ಬೇಕು ನಾವಂತೂ. ಇಲ್ಲೆಲ್ಲ ಇಲ್ಲೆಲ್ಲ ಕಾರು ಬೈಕ್ಸ್ ಹೋಗೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಬಿದ್ದರೆ ಅಷ್ಟೇ ಕತೆ. ಆ ಮಣ್ಣು ಕಲ್ಲುಗಳೇನ ಬಿದ್ದರೆ ತುಂಬ ಕಷ್ಟ. ಸೊ ಲೊಕೇಶನ್ ಅಂದ್ಕೂ ತುಂಬ ಚೆನ್ನಾಗಿದೆ, ಹೋಗೋಣ. ಅಲ್ಲಿ ಬ್ರಿಡ್ಜ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡ್ಬೋದು ಬ್ರಿಡ್ಜು. ಇವಾಗ ನಾವು ಹೋಗ್ತಾ ಇರೋದು ಬ್ರಿಡ್ಜ್ನ ನೋಡೋಕ್ಕೆ. ಹಾ, ಬ್ರಿಡ್ಜ್ ಆದ್ರೆ ಬಂದೇ ಬಿಡ್ತು. ವಾವ್, ಎಷ್ಟು ಚೆನ್ನಾಗಿದೆ ಗುರು ಇಲ್ಲಿಂದ. ಬಾಬಾ, ಎಷ್ಟು ಡೇಂಜರ್ ರೋಡ್ಗಳು ನೋಡಿ. ಹಾ ಹಾ ವಾ, ಫುಲ್ ಎಂಜಾಯಿಂಗ್ my life. ಅದು ರೋಡ್ ನಾವು ಬಂದಿದ್ದು ಎಷ್ಟು ಡೇಂಜರ್ ರೋಡ್ ಅಲ್ಲಿ. ಒಂದು ಲಾರಿ ಬಂದ್ರು ಕೂಡ ಬಿದ್ದೋಗುತ್ತೇನೋ ಅನ್ಸ್ತಾ ಇದೆ ಅಲ್ಲಿ. ಹಾ ಹಾ, ತುಂಬಾ ಸಖತ್ತಾಗಿದೆ ಈ ಬ್ರಿಡ್ಜ್ ಮಾತ್ರ. ಓ, ಇದೇ ರೋಡಲ್ಲಿ ಇವಾಗ ಹೋಗೋದು. ಹಿಂಗೂ ಹೋಗ್ಬೋದು, ಹಿಂಗೂ ದೂರ ಆಗುತ್ತೆ, ಅದಕ್ಕೋಸ್ಕರ ಈ ರೋಡ್ನ ಚೂಸ್ ಮಾಡಿದೆ, ಹಿಂಗೆ ಹೋಗೋದು. ಬರ್ತಾ ಇದೆ ಇವಾಗ. ಹಾ ಹಾ ಚೆನ್ನಾಗಿದೆ ಹೋಗೋಕ್ಕೆ. ಇವಾಗ ನಾವು ಮತ್ತೆ ಒಂದು ಬೆಟ್ಟನ ಹತ್ಬೇಕಂದ್ರೆ ಅಲ್ಲಿ ನೋಡಿ ಅಲ್ಲಿದೆ ರೋಡು. ಹಂಗೆ ಹತ್ಕೊಂಡು ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಂಗೆ ಹತ್ಕೊಂಡು ಹೋಗ್ಬೇಕು ಇವಾಗ. ಮಳೆಯಲ್ಲಿ ಜರ್ನಿ ಚೆನ್ನಾಗಿದೆ, ಆದರೆ ಮತ್ತೆ ಬೆಟ್ಟಗಳು ಬಂತು, ಬೆಟ್ಟನ ಹತ್ಬೇಕು ಇವಾಗ. ಹೋಗೋಣ ಸರಿ. ಹಿಂಗೋಗಿ ಹಿಂಗೋಗಿ ಅಲ್ಲೊಂದು ರೋಡ್ ಇದೆ ಅಲ್ವಾ, ಅಲ್ಲೇ ನಾವು ಮತ್ತೆ ಬರಬೇಕು. ಆ ರೋಡ್ಗೆ ಹೋಗ್ಬೇಕು ಇವಾಗ. ಅಲ್ಲಿ ಇಲ್ಲಿದ್ದೀವಿ ನಾವು. ಒಂದ್ಸರಿ ನಾವು ಹೋಗ್ ಇವಾಗ ಹೋಗ್ಬೇಕಿದ್ರೆ ರೋಡ್ ಎಲ್ಲಿ ಗೊತ್ತಾ? ಅಲ್ಲಿ. ಹೋ, ಏನಾದರೂ ಪರವಾಗಿಲ್ಲ, ಹೋಗೋಣ ಮುಂದೆ. ಒಂದ್ಸರಿ ಅಲ್ಲಿ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ, ಆ ಬೆಟ್ಟಗಳು. ಅಬ್ಬಬ್ಬ ಏನು ವ್ಯೂ, ಸೂಪರಾಗಿದೆ. ಸುತ್ತಮುತ್ತ ಎಲ್ಲ ಬರೀ ಬೆಟ್ಟಗಳೇ. ಅಲ್ಲಲ್ಲೇ ಒಂದೊಂದು ಮನೆಗಳಿದೆ ನೋಡಿ, ಅಲ್ಲಲ್ಲೇ ಒಂದೊಂದು ಮನೆಗಳು. ನಮಗೆ ಮುಂದೆ ಯಾವ್ದಾನ ಮನೆ, ಪೆಟ್ರೋಲ್ ಬಂಕ್ ಸಿಗಲ್ಲ ಗೊತ್ತು, ಯಾವ್ದಾನ ಮನೆ ಸಿಕ್ಕಿದ್ರೆ ಇಲ್ಲ ದೇವಸ್ಥಾನ ಸಿಕ್ಕಿದ್ರೆ ಸಾಕು, ಇವತ್ತು ನೈಟ್ಗೆ ಅಲ್ಲೇ ಇದ್ಬಿಡ್ತೀನಿ.
ಈ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ವಿಡಿಯೋ ಹೇಗಿದೆ ಅಂತ ಒಂದ್ಸರಿ ಕಮೆಂಟ್ ಮಾಡಿ ತಿಳಿಸಿ, ಏಕೆಂದರೆ ಏನನ್ನ ಮಿಸ್ಟೇಕ್ಸ್ ಇದ್ದರೆ ಸರಿ ಮಾಡ್ಕೊತೀನಿ.